ಸರ್, ಲೋಕಾಯುಕ್ತ ಅಂತಂದರೆ ಒಂದು ಸಾಮಾನ್ಯ ಜನರಲ್ಲಿ ಒಂದು ದೊಡ್ಡದಾದಂತಹ ಒಂದು ಕಲ್ಪನೆ ಇದೆ. ಸೊ ಪ್ರತಿಯೊಂದು ಕಷ್ಟಗಳಿಗೆ, ಪ್ರಶ್ ಪ್ರತಿಯೊಂದು ಭ್ರಷ್ಟಾಚಾರ ಇದಕ್ಕೆ ಸೊ ಫಸ್ಟ್ ಜನರಿಗೆ ನೆನಪಾಗೋದು ಲೋಕಾಯುಕ್ತರು. ಯಾಕಂದರೆ ಜನರಿಗೆ ಯಾವುದೋ ಒಬ್ಬ ಅಧಿಕಾರಿ ಹೆರಾಸ್ ಮಾಡ್ತಾ ಇದ್ದಾನೆ, ಅವ್ರು ಹೋಗಿದ್ದ ಕೆಲಸ ಮಾಡಿ ಕೊಡ್ತಾ ಇಲ್ಲ, ಅಲ್ಲಲ್ದು ಸಾಕಾಗಿದೆ ಅಂದಾಗ ಅವ್ರಿಗೆ ಫಸ್ಟ್ ನೆನಪಾಗೋದೇ ಲೋಕಾಯುಕ್ತರಿಗೆ. ಅಂದರೆ it it is easily reachable. So ಬೇರೆ ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಂದ್ರೂ ಜನ ನೂರು ಸರಿ ಯೋಚನೆ ಮಾಡ್ತಾರೆ. ಆದರೆ ಲೋಕಾಯುಕ್ತಕ್ಕೆ ಹೋಗ್ಬೇಕಾದ್ರೆ ಹೆಚ್ಚು ಯೋಚನೆ ಮಾಡೋಲ್ಲ ಮಾಡಲ್ಲ. ಯಾಕಂದರೆ ಅಲ್ಲಿ ಹೋದರೆ ನಮ್ಮದು ಕೆಲಸ ಆಗುತ್ತೆ, ನನಗೆ ನ್ಯಾಯ ಸಿಗುತ್ತೆ ಅನ್ನೋ ಭರವಸೆ ಇದೆ. ಸೊ ನೀವು ಅಧಿಕಾರ ವಹಿಸ್ಕೊಂಡು ಆಲ್ಮೋಸ್ಟ್ ಈಗ ಒಂದು ಮುಕ್ಕಾಲು ವರ್ಷ ಆಗಿದೆ. ಸೊ ನಿಮ್ಮ ಅನುಭವದಲ್ಲಿ ಯಾವ ರೀತಿ ಲೋಕಾಯುಕ್ತ ನಡೀತಾ ಇದೆ ಸರ್?
ನೋಡಿ, ಲೋಕಾಯುಕ್ತ ಸಂಸ್ಥೆಯಲ್ಲಿ ಮಾಡಬೇಕಾದ ಕೆಲಸ ತುಂಬ ಇದೆ ಮತ್ತು ಜನರ ಸಮಸ್ಯೆಗಳಿಗೆ ಹಲವಾರು ಇದರಲ್ಲಿ ಪರಿಹಾರ ಸಿಗ್ತಾ ಇದೆ. ಆದ್ದರಿಂದ ಜನರ ನಂಬಿಕೆಯೂ ಕೂಡ ಲೋಕಾಯುಕ್ತ ಸಂಸ್ಥೆಯಲ್ಲಿ ಇತ್ತೀಚೆಗೆ ಹೆಚ್ಚಾಗಿದೆ. ಹೆಚ್ಚಾಗಿದೆ ಅಂತ ಹೇಳಲಿಕ್ಕೆ ಕಾರಣ ಏನು ಅಂತಂದರೆ, ನಾನು ಲೋಕಾಯುಕ್ತ ಆಗಿ ಅಧಿಕಾರ ವಹಿಸುವಾಗ ಒಂದು ಎಂಟು ಎಂಟೂವರೆ ಸಾವಿರ ಕೇಸಸ್ ಇತ್ತು. ಈಗ ನಮ್ಮ ಸಂಸ್ಥೆಯಲ್ಲಿ ಕೇಸು ಒಂದು ಹದಿನೆಂಟು ಸಾವಿರ ಕೇಸಸ್ ಬಂದಿದೆ. ನಾನು ಬಂದ ನಂತರ ಹದಿನೈದು ಸಾವಿರ ಕೇಸಸ್ ಬಂದಿದೆ. ಇದಕ್ಕೆ ಕಾರಣ ಏನು ಅಂತಂದರೆ, ನಾವು ಲೋಕಾಯುಕ್ತ ಅಂತಂದರೆ ಬೆಂಗಳೂರಿನಲ್ಲಿ ಕೂತ್ಕೊಂಡು ಕಂಪ್ಲೇಂಟ್ಸ್ ಬಂದರೆ ಮಾತ್ರ ತಗೊಂಡು ಅವುಗಳನ್ನು ನಿರ್ಣಯಿಸುವುದಲ್ಲ. ಜಿಲ್ಲೆ ಜಿಲ್ಲೆಗಳಲ್ಲಿ ನಮ್ಮ ಆಫೀಸರ್ಸ್ ಏನಿದಾರಲ್ಲ, ಎಸ್ ಪಿಗಳು, ಡಿ ಎಸ್ ಪಿ ಮತ್ತು ಇನ್ಸ್ಪೆಕ್ಟರ್, ಅವರಿಗೆಲ್ಲ ಒಂದು ಇಪ್ಪತ್ತಾರು ಪಾಯಿಂಟಿಂದ ಒಂದು ಸರ್ಕ್ಯುಲರ್ ಇಶ್ಯೂ ಮಾಡಿ, ನೀವು ಪ್ರತಿ ತಿಂಗಳು ತಾಲೂಕಾ ಪ್ಲೇಸ್ಗಳಿಗೂ ವಿಸಿಟ್ ಮಾಡಿ ಅಲ್ಲಿ ಪಬ್ಲಿಕ್ ಸರ್ವೆಂಟ್ಸ್ ಫಂಕ್ಷನ್ಸ್ ಬಗ್ಗೆ ಯಾವ ರೆವಿನ್ಯೂ ಆಫೀಸಸ್ ಇರಲಿ, A D L R office ಇರಲಿ, ಗೌರ್ಮೆಂಟ್ ಹಾಸ್ಪಿಟಲ್ಸ್ ಇರಲಿ, ಗೌರ್ಮೆಂಟ್ ಸ್ಕೂಲ್ಸ್ ಇರಲಿ, ಹಾಸ್ಟೆಲ್ಸ್ ಇರಲಿ, ಅಲ್ಲಿ ಸರ್ಪ್ರೈಸ್ ಇನ್ಸ್ಪೆಕ್ಷನ್ ಮಾಡಿ ಅಲ್ಲಿರುವಂಥ derelictions of of the public servants, maladministration ಏನಿದೆ ಅದನ್ನೆಲ್ಲ ಪಾಯಿಂಟ್ ಔಟ್ ಮಾಡಬೇಕು. ನಾವು ಸೋಮೋಟೋ ಆಗಿ ಕೇಸ್ ರಿಜಿಸ್ಟರ್ ಮಾಡೋಣ. ಯಾರೂ ಕಂಪ್ಲೇಂಟ್ ಕೊಡದೇ ಇದ್ರೂ ಸೋಮೋಟೋ ಕೇಸ್ ರಿಜಿಸ್ಟರ್ ಮಾಡಿ ಆ ನ್ಯೂನತೆಗಳನ್ನು ಸರಿಪಡಿಸಲಿಕ್ಕೆ, ತಪ್ಪಿತಸ್ಥರ ಮೇಲೆ ಯೋಗ್ಯ ಕ್ರಮ ಕೈಗೊಳ್ಳಲಿಕ್ಕೆ ಪ್ರಯತ್ನ ಅವ್ಯಾಹತವಾಗಿ ಮಾಡೋಣ ಅಂತನ್ನುವಂಥದ್ದೊಂದು ಸಂದೇಶ ಕೊಟ್ಟು, ಆ ಕಾರಣದಿಂದ ಹಲವಾರು ನಾವೀಗ ಆಲ್ಮೋಸ್ಟ್ ಒಂದು ಏ ಎಂಟು ಎಂಟುನೂರು ಸೋಮೋಟೋ ಕೇಸಸ್ ಈಗ ಪೆಂಡಿಂಗ್ ಇದಾವೆ ನಮ್ಮಲ್ಲಿ.